Hi friends, welcome to Navitha Sree family vlog. ಇವತ್ತು ನಾನು ಬಂದಿದ್ದೀನಿ ಒಂದು ದೊಡ್ಡ ಶಾಪಿಂಗ್ ಮಾಲ್ ಓಪನಿಂಗ್ಗೆ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡ್ welcome ಇದೆ ಅಂತ. ಇದು ಬಂತು ಚೆನ್ನೈ ಶಾಪಿಂಗ್ ಮಾಲ್. ನೋಡೋಣ, ಈಗ ಒಳಗಡೆ ಹೋಗಿ ನೋಡೋಣ ಫ್ರೆಂಡ್ಸ್, ಹೇಗಿದೆ ಅಂತ. ಸೊ ನೋಡ್ಬೋದು ಫ್ರೆಂಡ್ಸ್, ಇದು ಬಂತು entrance. So the Chennai shopping mall ಇದು ಬಂತು PB ರೋಡಲ್ಲಿ ಇರೋ, ದಾವಣಗೆರೆದಲ್ಲಿರೋ PB ರೋಡಲ್ಲಿ ಇದೆ. ಸೊ ಇದು ಮೈನ್ ರೋಡ್ ಹತ್ರನೇ ಇದೆ, ನೋಡ್ಬೋದು. ಈಗ ಎಂಟ್ರೆನ್ಸ್ ಅಲ್ಲಿ ನೋಡ್ಬೋದು, ಈಗ ಹೇಗ್ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ನೋಡ್ಬೋದು ಫ್ರೆಂಡ್ಸ್. ಒಳಗಡೆ ಹೋಗೋಣ ಬರ್ರಿ. ಎಂಟ್ರೆನ್ಸ್ ಅಲ್ಲಿ ನಮ್ಗೆ ಒಂದು ಗಣೇಶ ವಿಗ್ರಹ ಆದ್ರೆ ಇರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನಮ್ಗೆ ಬಂತು ಇಲ್ಲಿ ಫಸ್ಟ್ 99 ಇಂದ 699 ವರೆಗೂ ಇರುತ್ತೆ ಪ್ರೈಸಸ್. 199, 249, 349, up to 699 ವರೆಗೂ ಗ್ರೌಂಡ್ ಫ್ಲೋರ್ ಅಲ್ಲಾದ್ರೆ ಇರುತ್ತೆ. ನೋಡ್ಬೋದು ಫ್ರೆಂಡ್ಸ್, ತುಂಬಾ ಅಂದ್ರೆ ತುಂಬಾ ರಶ್ ಇದೆ. ಫಸ್ಟ್ ಡೇ ಅಲ್ವಾ, ಸೊ ಯಾರಾದ್ರೂ ಮಕ್ಳನ್ನ ಕರ್ಕೊಂಡು ಬರೋ ಥರ ಇದ್ರೆ ದಯವಿಟ್ಟು ಒಂದು ಒನ್ ವೀಕ್ ಬಿಟ್ಟು ಬರ್ರಿ, ರಶ್ ಕಡಿಮೆ ಇರ್ಬೋದು. ಇಲ್ಲಿ ಕೌಂಟರಲ್ಲಿ ನೋಡ್ಬೋದು, ಆ ಸ್ಯಾರೀಸ್ ತುಂಬಾ ಚೆನ್ನಾಗಿದ್ದಾವೆ, ಸಾಫ್ಟ್ ಸ್ಯಾರೀಸ್ ಇದ್ದಾವೆ, ಕ್ಲಾಸ್ ಆಗಿ ಇದ್ದಾವೆ ಸ್ಯಾರೀಸು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲೇ ಮತ್ತೆ ಗ್ರೌಂಡ್ ಫ್ಲೋರಲ್ಲಿ ಜ್ಯುವೆಲರಿನೂ ಇದೆ. ಜ್ಯುವೆಲರಿ ಸೆಕ್ಷನ್ ಒಂದು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಪ್ರೈಸಸ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ನನಗನ್ನಿಸ್ತು. ಸೊ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಜ್ಯುವೆಲರಿ ಸೆಕ್ಷನು. ನೆಕ್ಸ್ಟ್ ನಾವು ಸೊ ಮತ್ತೆ ಬಟ್ಟೆ ಸೆಕ್ಷನ್ ಅಲ್ಲಿ ಬಂತು ನಮಗೆ ತುಂಬಾ ರಶ್ ಇದೆ. ಮತ್ತೆ ಕಾಟನ್ ಸ್ಯಾರೀಸು, ಸಾಫ್ಟ್ ಸಿಲ್ಕು, ಆಮೇಲೆ 3D ಆ ಥರದ್ದೆಲ್ಲ ತುಂಬಾನೇ ಚೆನ್ನಾಗಿದ್ದಾವೆ ಸ್ಯಾರೀಸ್ ಎಲ್ಲಾನು. ಸ್ಯಾರೀಸ್ ಮಾತ್ರ ತುಂಬಾ ಕಡಿಮೆ ರೇಟಿಗೆ ಕೊಡ್ತಿದ್ದಾರೆ. ಸೊ ನಾವೀಗ ಎಲ್ಲಿ ಏನೇನಿದೆ ಅಂತ ಲಿಸ್ಟ್ ನೋಡೋಣ. ಅಪ್ ಟು ಜಿ ಇಂದ ಫಿಫ್ತ್ ಫ್ಲೋರ್ವರೆಗೂ ಏನೇನಿದೆ ಅಂತ ನೋಡೋಣ ಬರ್ರಿ. ಗ್ರೌಂಡ್ ಫ್ಲೋರಲ್ಲಿ ಸ್ಯಾರೀಸು, ಹ್ಯಾಂಡ್ಲೂಮ್ಸು, ಫಸ್ಟ್ ಫ್ಲೋರಲ್ಲಿ sarees and fancy sarees, second ಫ್ಲೋರಲ್ಲಿ silk sarees and hi-fi fancy sarees, next third ಫ್ಲೋರಲ್ಲಿ western wear, salwar suits ಮತ್ತು ಡ್ರೆಸ್ ಮೆಟೀರಿಯಲ್ಸ್, ಫೋರ್ತ್ ಫ್ಲೋರಲ್ಲಿ ಕಿಡ್ ವೇರ್ಸು ಮತ್ತು ಫಿಫ್ತ್ ಫ್ಲೋರಲ್ಲಿ ರೆಡಿಮೇಡ್ಸ್ ಆ್ಯಂಡ್ ಎಥನಿಕ್ ವೇರು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ನಾನು ಹೋಗಿ ನೋಡಿದ್ದೀನಿ, ಬಟ್ ನನಗೆಲ್ಲ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ನೋಡ್ಬೋದು ಫ್ರೆಂಡ್ಸ್, ಇದು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಆಮೇಲೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಸ್ಟೆಪ್ಸ್ ಹತ್ರ ತುಂಬ ರಶ್ ಇದೆ. So first floor, second floor ಹೋಗೋಕ್ಕೆ ಈ ಕಡೆ ಎಂಟ್ರೆನ್ಸಲ್ಲೇ ಲೆಫ್ಟ್ ಸೈಡಲ್ಲಿ ಸ್ಟೆಪ್ಸ್ ಲೆಫ್ಟ್ ಆದರೆ ಇದ್ದಾವೆ. ಸೊ ಆಮೇಲೆ ನಾವು ಎಕ್ಸಿಟ್ ಬಂದ್ಬಿಟ್ಟಿದ್ದೀವಿ. ಸೊ ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ಹೊರಗಡೆನು ಟ್ರಾಫಿಕ್ ಎಲ್ಲ ತುಂಬ ಟ್ರಾಫಿಕ್ ಇತ್ತು. ಆಮೇಲೆ ಬಂತು ಇಲ್ಲೆಲ್ಲ ಜನ ತುಂಬ ರಶ್ ಇತ್ತ. ಸೊ ಅದಕ್ಕೆ ನಾವು ಬೇಗನೆ ರಿಟರ್ನ್ ಆಗಿಬಿಟ್ವಿ. ಇದೆಲ್ಲ ಪಾರ್ಕಿಂಗ್ ಏರಿಯಾ. ಸೊ ತುಂಬ ರಶ್ ಇತ್ತು. ಅಪ್ ಟು 1 ಕಿಲೋಮೀಟರ್ವರೆಗೂ ಇದೆ ಪಾರ್ಕಿಂಗ್ ಏರಿಯಾ. ಇದು ನಂದು first Kannada video friends. Please keep supporting me, please subscribe.